ತಾಲೂಕಿನ ಹಿರಿಯರು ತಾಲೂಕಿನ ಗೌಡ ಅಧ್ಯಕ್ಷರು ಕಾರ್ಯಕ್ರಮ ಕಾರ್ಯಕ್ರಮದಲ್ಲಿ ಬಂದಿಲ್ಲ ಜಿಲ್ಲಾಧ್ಯಕ್ಷರು ಯುವ ಘಟಕ ಜಿಲ್ಲಾ ರವಿಕುಮಾರ್ ಅವರು ಮತ್ತು ಹುದೂರು ಗುಡಿಗಡ ಅಧ್ಯಕ್ಷ ಶಿವಕುಮಾರ್ ಅವರು ಮತ್ತು ತಿಕ್ಸಂದ್ರಗುಡಿ ಶಿ ಸಲೀಂನ ಅಧ್ಯಕ್ಷರು ಸಲೀಂ ಅವರು ನಮ್ಮ ಬುಡಂ ಸಾಹೇಬರು ರಾಮಣ್ಣರು ಮತ್ತು ನಮ್ಮ ತಾಲೂಕು ಉಪಾಧ್ಯಕ್ಷರಂಥ ಚಿಕ್ಕಣ್ಣಾರು ಮತ್ತು ಅಂಜಿನ ಪಾರ್ವದ ಹಿರಿಯರಂತ ಭೈರಪ್ಪನವರು ಸುಮಾರು ಇವರೇ ಹೋರಾಟಕ್ಕೆ ಸ್ಫೂರ್ತಿಯಾಗಿದ್ದು ಏನು ವಿಚಾರ ಅಂದರೆ ತಾಲೂಕು ಆಡಳಿತದಲ್ಲಿ ಒಂದು ಸರ್ವೇ ಇರ್ಬೋದು ಒಂದು ಯಾವುದೋ ಹೆಸರು ಖಾತೆ ಮಾಡಿ ಅಲ್ಲಿ ಏನು ಮಾಡ್ತಕ್ಕಂಥ ಕೆಲಸ ತಾಲೂಕು ಆಡಳಿತ ಆ ಬಗವರು ಸಾಗುವ ಚೀಟಿ ಯಾರ್ಯಾರು ಸರ್ಕಾರಿ ಅಧಿಕಾರಿಗಳೆಲ್ಲ ನಾಲ್ಕು ಎಕರೆ ಐದು ಎಕರೆ ಭಾಗ ಸಂಗೋಳಿ ಚೀಟಿ ಮಾಡಿಕೊಂಡಿದ್ದಾರೆ ಐ ಎಫ್ಐಆರ್ ಹಾಕಬಹುದು ತಹಶೀಲ್ದಾರ್ಗೆ ಇದ್ದಾಗ ಇನ್ನೂ ಐ ಆರ್ ಹಾಕೋಕ್ಕ ಸಂಖ್ಯೆ ತಹಶೀಲ್ದಾರ್ ಕೇಳಿ ಸಾಧ್ಯ ಆಗಿಲ್ಲ ಅದರ ಜೊತೆಗೆ ಏನು ನಡೀತಿದೆ ಕೆಶಿಕ್ ವಿಚಾರ ಸುಮಾರು ಮಗಡಿ ಬೆಂಗ್ಳೂರು ಓಡಾಡ್ತಾ ಇದ್ದೀವಿ ದಿನನಿತ್ಯ ಓಡಾಡ್ತೀವಿ ಅಲ್ಲಿ ಓಡಾಡೋಕ ಕಷ್ಟ ಓಡಾಡೋರು ಗೊತ್ತವ್ರಿಗೆ ಏನು ಮಾಡ್ತಿದ್ದಾರೆ ಕೆಶಿಕ್ನವ್ರು ಅಧಿಕಾರಿಗಳು ಏನು ಮಾಡ್ತಿದ್ದಾರೆ ಮನೆ ಬಾಗಲಿ ಹೋಗೋಕ್ಕಾಗ್ತಲ್ಲ ಒಂದುವರೆ ಕೈಟ್ ಮಾಡಿಕ್ಕಿದ್ದಾರೆ ಅದು ರಫ್ತೆಯಿಂದ ಬರ್ತಾ ಚೇಂಬರ್ನ ಚರಂಡಿದ ಅದನ್ನು ಹೇಳಿ ಸಾಕಾಯಿತು ಅವರು ಯಾವುದೂ ಥರದ್ದು ವಿಚಾರಣೆಯೂ ಕೈಗೊಂಡಿಲ್ಲ ಅವರು ತಿಪ್ಪಾಣಿ ವಿಚಾರಕ್ಕೆ ಬಂದರೆ ಸುಮಾರು ವರ್ಷದಿಂದ ನಿಮಗೆ ಮಧ್ಯದವ್ರು ಗೊತ್ತಿದೆ ಹೋರಾಟ ಮಾಡಿ ಅವಾಗ ಸಮ್ಮಿಶ್ರ ಸರ್ಕಾರ ಇತ್ತು ಕುಮಾರಸ್ವಾಮಿ ಅವರು ಮುಖ್ಯಮಂತ್ರಿ ಆಗಿದ್ದರು ಕಾಂಗ್ರೆಸ್ ಸಮ್ಮಿಶ್ರ ಸರ್ಕಾರ ಇದ್ದಾಗ ಸುಮಾರು ಹಣ ಬಿಡುಗಡೆ ಮಾಡಿತು ಒಂದು ಎರಡು ಸರಿ ಪಾದಯಾತ್ರೆ ಮಾಡಿದ್ವಿ ತಿಪ್ಪಾಣಿ ನೀರು ಉಡಿಸ್ಬೇಕು ಹೂಳೆತ್ತಿಸ್ಬೇಕು ಅಂತೇಳಿ ಆದರೆ ಯಾವುದೇ ಕಾರಣ ಹೂಳೆತ್ತಿಲ್ಲ ಅವರು ಅದು ಮಾಡಿ ಒಬ್ಬ ಅವಿವೇಕಿ ಮಂಜುನಾಥ ಅಂತ ಪ್ರಾಜೆಕ್ಟ್ ಮ್ಯಾನೇಜರ್ ನಮ್ಮ ರೈತರನ್ನ ನೀವೇನ ಕೆರೆ ಕಟ್ಟಿಸಿದ್ದು ನೀವೇನ ಹೆಚ್ಚಿನ ಬಳಿ ತಂದಿರೋ ಲೇಔಡಿಯೇ ಮಾತಾಡೋದ ಆ ವಿವೇಕಿನ ಬರೀ ಹೇಳಿದ್ವಿ ಆಶೀರ್ದರ್ಗೆ ಹೇಳಿದ್ವಿ ದಿನಾಂಕ ಇಪ್ಪತ್ತೆಂಟು ಬುಧವಾರ ದಿನ ಇವರೆಲ್ಲ ಒಪ್ಪಿಗೆ ಮೇರೆಗೆ ರೈತರು ವಿಚಾರವಾಗಿ ಟ್ಯಾಕ್ಟರ್ ರ್ಯಾಲಿ ಮಾಡಿ ಒಂದು ಹೋರಾಟ ಮಾಡಬೇಕು ಬೃಹತ್ ಹೋರಾಟ ಮಾಡಬೇಕು ತಾಲೂಕು ಕಚೇರಿಯಲ್ಲಿ ತಾಲೂಕು ಆಡಳಿತ ಹೆಚ್ಚಿಸಬೇಕಾದಂಥ ಕೆಲಸ ಮಾಡಬೇಕಾದ ರೈತ ಸಂಘ ಅಂತ ಹೇಳಿದಾಗ ಆಯಿತು ಅಂತ ನಮ್ಮ ಹೆಚ್ಚು ಒಪ್ಪಿಕೊಟ್ಟು ಇವತ್ತು ಒಂದು ಮಾಧ್ಯಮ ಮುಖಾಂತರ ದಿನಾಂಕ ಇಪ್ಪತ್ತೆಂಟನೇ ತಾರೀಕು ಬೃಹತ್ ಹೋರಾಟ ಇದೆ ಟ್ಯಾಕ್ಟರ್ ರ್ಯಾಲಿ ಬೈಕ್ ರ್ಯಾಲಿ ಇದೆ ಸರ್ಕಾರನ ಹೆಚ್ಚಿಸಬೇಕಾದ್ರೆ ರೈತರು ಉಳಿವಿಗಾಗಿ ರೈತರು ಬರಬೇಕಾದಂಥ ಏನಾದರೂ ಅವರಿಗೆ ಇಷ್ಟು ಇದೆ ಪಾಪ ಮೂಟೆ ಕರ್ಕೊಂಡು ಹೋಗ್ತವೆ ದಾರ ಕಟ್ಕೊಂಡು ಚೀಲ ಮಾಡಿಕೊಂಡು ಅಕ್ಕಿ ರೋಡಲ್ಲಿ ಹೆಂಗೆ ಬರ್ತವೆ ಏನಾದರೂ ಎಷ್ಟು ಜನ ಬಲಿ ಪಡಿಬೇಕು ಅಂತ ಮಾಡಿದರೆ ಕೇ ಸಿಕ್ಕೂ ಅರ್ಥ ಆಗ್ತಿಲ್ಲ ಈ ವಿಚಾರವಾಗಿ ಒಂದು ಬೃಹತ್ ಪ್ರತಿಭಟನೆ ಮಾಡಬೇಕು ಅಂತ ರೈತ ಸಂಘ ತೀರ್ಮಾನಿಸಿದೆ ಅದಕ್ಕೆ ನಾನು ಈ ಪತ್ರಿಕಾಗೋಷ್ಠಿ ಕರೆದಿದ್ದೀವಿ ನಾನು ಇನ್ನೊಂದು ಏನು ಹೇಳೋಕ್ಕೆ ಇಷ್ಟಪಡ್ತೀನಿ ಅಂದರೆ ಜನಪ್ರತಿನಿಧಿಗಳು ಯಾರಾದರೂ ಆಗಿದೆ ಎಲ್ಲರೂ ಹಸಿರು ಶಾಲೆ ಹಾಕೊಂಡು ಪ್ರಮಾಣವಚನೆ ಮಾಡೋದು ಹಸಿರು ಶಾಲೆ ಹಾಕೊಂಡು ಏನು ಎಲೆಕ್ಷನ್ಗೆ ನಾಮಿನೇಷನ್ ಮಾಡೋದು ಮಾಡಿದ್ರೆ ಅದೇ ಒಂದು ಹಸಿರು ಶಾಲೆ ಲೇಔಡಿ ಮಾಡ್ತಾರೆ ಜನಪ್ರತಿನಿಧಿ ಮಾಡ್ತಿದ್ದಾರೆ ನಿಮಗೆ ನೈತಿಕತೆ ಇದೆ ಇದನ್ನ ಕೇಳಿದ್ರೆ ನಾನು ಕೇಳೋಕೆ ಇಷ್ಟಪಡ್ತೀನಿ ನಿಮ್ಗೆ ನಾವೇನು ದೊಡ್ಡ ಹೋರಾಟಗಾರಲ್ಲ ಮೂವತ್ತೈದು ವರ್ಷ ಆಯಿತು ಪ್ರೊಫೆಸರ್ ನಂಜುಣ್ ಸ್ವಾಮಿ ಅವರು ಹೋರಾಟ ಸ್ಟಾರ್ಟ್ ಮಾಡಿ ಮೂವತ್ತೈದು ವರ್ಷ ಆಗಿದೆ ಅವ್ರ ಕೈ ಕೆಳಗಡೆ ಇವತ್ತು ಎಷ್ಟೋ ಸಂಘಟನೆ ಬೆಳೆದಿರ್ಬೋದು ಇವತ್ತು ಸಂಘಟನೆ ಮಾಡ್ತಿದ್ರೆ ವಾಲೆಂಟೀರಿಯಾಗಿ ಯಾರು ಅವರು ರೈತರು ವಾಲಂಟೀರಿಯಾಗಿ ಬಂದು ಹಣಕಾಸು ಹಾಕೊಂಡು ಇವತ್ತು ರೈತ ಸಂಘ ನೆಟ್ಕೊಂಡು ಹೋಗ್ತಿದ್ದಾರೆ ದಯವಿಟ್ಟು ಜನರು ಜನಪ್ರತಿನಿಧಿಗಳು ನಿಮಗೇನಾದ್ರು ತಾಲೂಕಿನ ವಿಚಾರವಾಗಿ ಯಾವುದೇ ಪಕ್ಷ ಇರ್ಬೋದು ತಾಲೂಕಿನ ವಿಚಾರವಾಗಿ ಇದ್ರೆ ಇವತ್ತು ಪಕ್ಕದ ಕುಣಿರ ತಾಲೂಕು ತುಮಕೂರು ತಾಲೂಕು ನೋಡಿ ಕಲಿಬೇಕಾದ ತುಂಬಾ ನೀವು ಜನಪ್ರತಿನಿಧಿಗಳು ಏನು ಕಾರಣಕ್ಕೆ ಹೇಳ್ತೀನಿ ಅಂದರೆ ಇವತ್ತು ಹೇಮಾವತಿ ಲಿಂಕ್ ಕ್ಯಾನಲ್ ನಮ್ಮ ಗುಬ್ಬಿ ಶ್ರೀನಿವಾಸ್ ಅವರು ಸರ್ಕಾರದ ಶಾಸಕರವರು ಒಂದು ಸ್ಟೇಟ್ಮೆಂಟ್ ಕೊಡ್ತಾರವರು ನಮ್ದೇ ಸರ್ಕಾರ ಇದ್ರು ವಿರೋಧ ಮಾಡ್ತಿದ್ದೀನಿ ಆಯ್ತು ಸಂತೋಷ ನಮ್ಮ ಬಾಲಯರು ಹೇಳಿದ್ರು ನಾನು ನೀರು ತರ್ಸೋ ಜವಾಬ್ದಾರಿ ನಂದು ನಾವು ಬೇಕಾಗಿರೋದು ನೀರೇ ನೀವು ತರ್ತಿರೋದು ನಂಬಿಕೆ ಐತೆ ನಂಬಿಕೆ ಮೇಲೆ ನಾವು ನಿಮ್ಮನ್ನು ಕೇಳ್ತಿರೋದು ಆಮೇಲೆ ನಮ್ಮ ಸಂಸದಕ್ಕೆ ಕೇಳೋಕೆ ಇಷ್ಟಪಡ್ತೀನಿ ನಾನು ಇದುವರೆಗೂ ಒಂದೂವರೆ ಒಂದೂವರೆ ವರ್ಷ ಆಯ್ತು ಜನ ಜನಪ್ರತಿನಿಧಿಗಳು ನೀವು ಒಳ್ಳೆಯ ಉತ್ತಮವಾದ ರೈತರು ಕೆಲಸ ಮಾಡ್ತೀರಿ ನಂಬಿಕೆ ಮೇಲೆ ನಿಮ್ಮನ್ನ ಸಂಸದರು ಮಾಡಿ ಇವತ್ತು ತಾಲೂಕು ಮೇಲೆ ಓಟ್ ಹಾಕಿ ಇದುವರೆಗೂ ನೀವು ಹೇಮಾವತಿ ವಿಚಾರವಾಗಿ ಆ ಕುಳಗಿರು ತಾಲೂಕ್ನಲ್ಲಾಗ್ಲಿ ಒಂದು ಏನು ಮನವೊಲಿಕೆ ಮಾಡಿ ಕೆಲಸ ಮಾಡ್ಲಿವಲ್ಲ ಇದು ಏನನ್ನಿಸ್ತಿದೆ ನಿಮಗೆ ಮೊನ್ನೆ ನೀವು ಟ್ಯಾಕ್ಟರ್ ಒಪ್ಕೊತೀನಿ ಆದರೂ ನಮ್ಗೆ ಬೇಕಾಗಿರೋದು ಏನು ಹೇಮಾವತಿ ನೀರು ಅವಶ್ಯಕತೆ ಇದೆ ಎಷ್ಟು ದಿನದ ಹೋರಾಟ ಮಾಡ್ತಾ ಇದ್ದೀವಿ ಅವರು ಇವರು ಇನ್ನೊಬ್ರು ಕೇಳಿದ ಜನಪ್ರತಿಗಳು ಕೇಳಿದ್ರೆ ಸರ್ಕಾರ ಅವ್ರಿಗೆ ನೀರು ತರಲಿ ಅಂತ ಹೇಳ್ತೀರಾ ನೀವು ಕೇಳಿದ್ರೆ ನಾವು ಸರ್ಕ ಮಾಡ್ತೀವಿ ತಲೆ ಕೆಸ್ಕೊಬೇಡಿ ಅಂತ ಹೇಳ್ತೀರಾ ಸಂಸದ್ ನೋಡಿದ್ರೆ ಒಂದೇ ಒಂದು ಪಾಯಿಂಟ್ ತುಟಿ ಬಿಚ್ ಮಾತಾಡಿಲ್ಲ ದಯವಿಟ್ಟು ನಮ್ಮ ತಾಲೂಕಿನ ನೀರಿನ ಅವಶ್ಯಕತೆ ಇದೆ ಆ ಭಾಗದ ಜನಪ್ರತಿನಿಧಿ ಏನ್ ಹೇಳ್ತಿದ್ದಾರೆ ಕೇಳಿದ್ರೆ ಪೇಪರ್ ಅದಲ್ಲ ಮತ್ತೆ ಸುರೇಶ್ ಕೊಟ್ಟರು ಮತ್ತೆ ಹೇಳಿದ್ರೆ ಯಾವುದೇ ಕಾರಣಕ್ಕೂ ಮಾಗಡಿ ಯಾವುದೇ ಕಾರಣಕ್ಕೂ ನೀರು ಬಿಡಲ್ಲ ಅಂತ ಒಂದು ಸ್ಟೇಟ್ಮೆಂಟ್ ಕೊಟ್ಟಿದ್ವಲ್ಲ ಯಾಕೆ ನೀವು ಎಷ್ಟೇ ರೈತರು ತಾಲೂಕಿನ ರೈತರು ಬೇಡವಾ ನಿಮ್ಗೆ ಓಟ್ ಹಾಕೋದೇ ಬೇಡವಾ ಇಲ್ಲ ನೀರು ತರೋದು ಬೇಡವಾ ನಿಮ್ಮ ಅಂತಲ್ಲಿದೆಯಾ ಸರ್ಕಾರ ಕೇಂದ್ರ ಸರ್ಕಾರದಲ್ಲಿ ಇದ್ದೀರಿ ಆ ಮನವರ್ಸಿ ಇಲ್ಲಿ ಭಾಗದ ರೈತರು ಬಡ ಬಡ ಜಿಲ್ಲೆ ಬಡ ತಾಲೂಕು ನೀರು ನೀರ್ತರಾಗಿಲ್ವ ನಾವು ನಮ್ಮ ಕೈಲಿ ಆಗಲ್ಲ ನಮ್ಮ ಕೈಲಿ ಯಾರು ಶಾಸಕರು ಇರ್ಬೋದು ಸಂಸದ ಇರ್ಬೋದು ಜನರ ಮಾಜಿ ಇರ್ಬೋದು ಯಾರು ನಿಮ್ಮ ಕೈಲಿ ಆಗಲ್ಲ ಅಂದ್ರೆ ನಮ್ಮ ತಾಲೂಕಿನ ವಿಚಾರವಾಗಿ ರೈತರೇ ನಾವಲ್ಲಿ ಹೋಗಿ ಕೆಲಸ ಮಾಡೋ ಅಂತ ಸ್ಫೂರ್ತಿ ಕೊಡ್ತೀವಿ ತುಂಬ್ತೀವಿ ಅಲ್ಲಿರ್ತಕ್ಕಂಥ ಯಾರು ಸುರೇಶ್ ಗೌಡ್ ಇರ್ಬೋದು ಗುಬ್ಬಿ ಶ್ರೀನಿವಾಸ ಅವ್ರ ಇರ್ಬೋದು ನಾವೇ ಕೈ ಕಲ್ ಇರ್ತೇವೆ ಸ್ವಾಮಿ ನಾವು ನಿಮ್ಮ ಪಾಕಿಸ್ತಾನ ಅಲ್ಲ ನಮಗ ಬಿಡ್ಬೇಕಾದ್ ನೀರು ಬಿಡಿ ಸ್ವಾಮಿ ನಾವು ಬದುಕಬೇಕಾಗದೆ ಅಂತ ನಾನು ನಾವು ರೈತರು ಹೋಗಿ ಕೇಳ್ಬೇಕಂತ ಪರಿಸ್ಥಿತಿ ಕೇಳ್ತೀವಿ ನಿಮ್ಮ ನಿಮ್ ಆಗಲ್ಲ ಅಂತ ನೀವು ಅಭಿವೃದ್ಧಿ ಮಾಡಿ ನಾವು ಅಂತ ಹೇಳಲ್ಲ ನೀವೆಲ್ಲಾರು ಮಾಡಿ ಸಂತೋಷ ಬೇಕಾಗಿರ್ತಕ್ಕಂಥದ್ದು ತಾಲೂಕಿಗೆ ಹೇಮಾವತಿ ನೀರು ಬೇಕಾಗದೆ ಕುಡಿಯ ನೀರಿನ ವ್ಯವಸ್ಥೆ ಬೇಕಾಗದೆ ಈಗಲೂ ಸ್ವಲ್ಪ ಮಳೆ ಮಳೆ ಏನಿದೆ ಯಾವ ಮಳೆ ಇದೆ ಯಾವ ಮಳೆ ಬುಯಿದೆ ಅಂತ ಹೇಳ್ತಿದ್ರಿ ಯಾವ ಕೆರೆ ಕಟ್ಟದ ಮಳೆ ಹೋಗಿದ್ರು ಆ ನೋಡಿದ್ರೆ ಕೇನ್ ಹೂಡಿದಿಲ್ಲ ಗಬ್ಬು ವಾಸನೆ ಹೊಡಿತದೆ ಅದನ್ನೇ ಮಂಚಿನ ಮೇಲೆ ಬಿಟ್ಟಿದ್ರೆ ಅದನ್ನು ಮಾಗಡಿ ನೀರು ಕುಡಿಯೋ ಕೊಡ್ತಾ ಇದ್ದೀವಿ ಯಾರಾದ್ರೂ ಒಬ್ಬರಾದ್ರು ಇದನ್ನ ಏನ್ ಮಾಡ್ಬೇಕಿದೆ ನೀರು ಇಲ್ಲಿ ಲಭ್ಯವಾಗದ ನೀರು ಕ್ಲೀನ್ ಕ್ಲೀನ್ ಮಾಡಕ್ಕಲ್ವಾ ಅಲ್ಲಿ ಹೋಗಿ ನೋಡಿ ನೀವು ನೀವು ಜನಪ್ರಿಯ ಕಣ್ಣಾರ ಒಂದ್ಸರಿ ಹೋಗಿ ಮಾಡ್ಕೊಂಡು ಏನ್ ನಡೀತಿದೆ ಅಲ್ಲಿ ಏನಾಗಿದೆ ಇದು ಅದೇ ನೀರು ಇಟ್ಟು ಕುಡಿದ್ರೆ ಇನ್ನು ಪುರಸಭೆ ವಿಚಾರವಾಗಿ ಬಂದೆ ಆ ಇದು ಏನು ಕೋಟೆ ಮೈದಾನದಲ್ಲಿ ಸುಂಕ ಹೊಸರಿ ಮಾಡ್ತಿದ್ದೆ ಅವತ್ತಿಂದ ಹೇಳಿದೆ ನಮ್ಮ ಶಾಸಕರ ಸ್ವಾಮಿಯಲ್ಲಿ ಬಾತ್ರೂಮ್ ಮಾಡಿ ಮಾಡಿಕೊಡಿ ರೈತರಾಗಲಿ ವೈದ್ಯರಿಗಾಗಿ ಮಾರುಕೊಳ್ಳಲಿ ದರ್ಭ ದೌರ್ಜನ್ಯ ವಸೂಲಿ ಮಾಡಕ್ಕೆ ಮಾತ್ರ ತೋರ್ತದೆ ಇವತ್ತಿನ ಅಂಬಾಳನ ಕೆರೆಯಿಂದ ಹರಿದೋಗ ನೀರನ್ನ ಸಿಹೋಗಿ ಭರ್ಗವತಿ ಕೆರೆ ಸೇರ್ತದೆ ಇದು ಯಾರು ಚೀಫ್ ಈ ಬಯ ರೆಡಿ ಮಾಡ್ಬಿಡ್ತೀವಿ ಬಿಡಿ ಏನಿಲ್ಲ ರೆಡಿ ಮಾಡಿದ್ವಿ ಅಂತ ಹೇಳಿದ್ರು ಏನ್ ರೆಡಿ ಮಾಡಿದ್ರು ಇವತ್ತು ತೋರಿಸ್ತದೆ ನೀರು ಆ ಕೆರೆ ಮೊದಲು ನಿಲ್ಲಕ್ಕಾಯ್ತದೆ ಮುಂದೆ ನೀರೇ ಕೆರೆ ಅದನ್ನ ಇಲ್ಲಕ್ಕುರಸಭೆ ಇದು ಚೀಫ್ ಆಫೀಸರ್ ಗಮನ ಕೊಡ್ಬೇಕು ಏನ್ ನಡೀತದೆ ಆ ಕುರಿ ಮೇಕಿ ಯಾಕೆ ಸುಂಕ ತಗೋಬೇಕ ನೀವು ನಿಮ್ ಕೈಲಿ ಕರೆಕ್ಟ್ ಆಗಿ ಒಂದು ಏನೋ ನೀರು ಕೊಡೋಕ್ಕಾಗಿಲ್ಲ ಒಂದು ಕುಡಿಯಲ್ಲಿ ವ್ಯವಸ್ಥೆ ಮಾಡಕ್ಕಾಗಿಲ್ಲ ಒಂದು ಟಾಯ್ಲೆಟ್ ವ್ಯವಸ್ಥೆ ಮಾಡಿ ಸುಂಕ ಯಾಕೆ ತಗತೀರಿ ಎಲ್ಲ ಬಂದ್ ಟೆಂಪರ್ ಮಾಡ್ಕೊಂಡಿದ್ರು ಬಿಡಿ ನಿಂತ್ಕೊಂಡು ಕೈಂಪ್ರೆ ಮಾಡ್ಕೊಂಡಿ ಬಂದ ಕೆಲವಾರು ಸಮಸ್ಯೆ ಮುಂದ್ಕೊಂಡು ಇವತ್ತು ಇಪ್ಪತ್ತೆಂಟನೇ ತಾರೀಕು ಹೋರಾಟ ಮಾಡ್ತಾ ಅಲ್ಲಿ ದಯವಿಟ್ಟು ಎಲ್ಲ ಮತ್ತೆ ಇರಲಿ ಈ ಟ್ಯಾಕ್ಟರ್ ಚಾಲನೆಗೆ ನಮ್ಮ ಜಡದೇವ್ ಮಠ ಶ್ರೀಗಳ ಒಂದು ಬಸವ ಇಮಡಿ ಬಸವರಾಜ ಸ್ವಾಮಿ ಕೂಡ ಚಾಲನೆ ಕೊಡ್ತಾರೆ ಕಲ್ಯಾಣ ಗೇಟ್ ಇಂದ ಮಾಮೂಲಿ ಆರ್ ರೋಡ್ ಮುಖಾಂತರ ಕೆಂಪೇಗೌಡ ಸರ್ಕಲ್ ಬಂದು ಕೆಂಪೇಗೌಡ ಸರ್ಕಲ್ ಇಂದ ತಾಲೂಕ್ ಕಚೇರಿ ಮುಂಭಾಗಕ್ಕೆ ಟ್ರ್ಯಾಕ್ಟರ್ ರೈಲ್ ಬೈಕ್ ರೈಲ್ ಹಮ್ಮಿಕೊಂಡಿದ್ವಿ ಮುಖಂಡರು ಬರ್ತಾರೆ ರೈತ ಮುಖಂಡ ಬರ್ತಾರೆ ಜಿಲ್ಲಾ ಮಟ್ಟದಲ್ಲಿ ಜಿಲ್ಲಾ ಮಟ್ಟಿಗೆ ಏನೋ ಮಾಹಿತಿ ಕೊಟ್ಟಲ್ಲಿ ಜಿಲ್ಲಾ ಮಟ್ಟಿಗೆ ತಿಪ್ಪಾಂಡಲ್ಲಿ ಮಾಡಬೇಕಾಗುತ್ತೆ ಇದೊಂದು ತಾಲೂಕ್ ಮೇಲೆ ಎಲ್ಲ ಕೆ ಸಿ ವಿಚಾರ ಎಲ್ಲ ದೃಷ್ಟಿಯಿಂದ ಇವತ್ತು ಮಾಡ್ತಾ ಇದ್ವಿ ಜಿಲ್ಲಾ ಮಟ್ಟದ್ದು ತಾಲೂ ತಿಪ್ಪಾಂಡಲ್ಲಿ ಕೊಡ್ತೀನಿ ಇದೇನೋ ಈ ಇಂಜಿನಿಯರ್ ಬಂದಿಲ್ಲ ಅವ್ರು ಯಾರು ಬರ್ತಾರೆ ಅಂತಿಮ ಹೋರಾಟ ಇದೇನಾದ್ರೂ ಮಾಡಿಲ್ಲ ಅಂದ್ರೆ ಇವರೇನು ಸ್ಪಂದನೆ ಮಾಡಿಲ್ಲ ಸುಮಾರು ಮೀಟಿಂಗ್ ಮಾಡಿದ್ವಿ ಎಲ್ಲ ಮಾಡಿದ್ವಿ ಸ್ಪಂದನೆ ಮಾಡಿಲ್ಲ ಅಂದ್ರೆ ತಿಪ್ಪ ರಸ್ತೆ ತಡಕ ಅಲ್ಲೇ ರೆಡಿ ಮಾಡೋದ್ ಮಾಡ್ತಾರೆ ತಿಪ್ಪ ತೀರ್ಮಾನ ಮಾಡಿದ್ರು ರೈತರು ಅಲ್ಲೇವ್ರು ಅಲ್ಲೇ ರಸ್ತೆ ತಡೆ ಮಾಡ್ತೇವೆ ಅರೆಸ್ಟ್ ಮಾಡೋಕೆ ಮಾಡ್ಲಿ ಇನ್ನೇನು ಮಾಡೋಕ್ಕಾಗಲ್ಲ ನಾವು ರೈತ ನಾವು ಮಾಡಿದ್ರೆ ರೈತ ಸಂಘಟನೆ ಮಾಡಿದ್ರೆ ಹೋರಾಟ ಮಾಡಕ್ಕೆ ಮಲ್ಲದಿರೋಕೆಲ್ಲ ಮಲ್ದಿರೋ ಕೊಡೋದು ಇಲ್ಲವರು ನಾವು ಮಾಡಬೇಕಾಗೆ ಆ ಕೆಲಸ ಮಾಡ್ತೀವಿ ಎಷ್ಟು ಜನ ಹೋಗಬೇಕು ರೈತರು ನೂರ ನೂರ ಐವತ್ತು ಜನ ರೈತ ಭಾಗವಹಿಸ್ತಾರೆ ಒಂದು ಮೂವತ್ತು ಅರವತ್ತು ಟ್ರ್ಯಾಕ್ಟರ್ ಆಗುತ್ತೆ ಬೈಕ್ ಆಗುತ್ತೆ ಬೈಕ್ ರ್ಯಾಲಿ ಆಗುತ್ತೆ ಎಲ್ಲ ನಮ್ಮ ಮುಖಾಂಡಗಳು ಹೇಳಿದ್ದಾರೆ ಎಲ್ಲ ಬರ್ತಾರೆ ನೋಡಿ ಟ್ಯಾಕ್ಟರ್ ಮಾಡಿದ್ರೆ ಟ್ಯಾಕ್ಟರ್ ವ್ಯಾಲೆಂಟಿಯರ್ ರೈತರು ತರ್ತಿದ್ದಾರೆ ಯಾರ್ಯಾರ ರೈತರು ನಮ್ಮ ರೈತರು ಹೋಗ್ಬೇಕಾದ್ರೆ ವ್ಯಾಲೆಂಟಿಯರ್ಗೆ ಟ್ಯಾಕ್ಟರ್ ತರ್ತಿದೆ ಮುನ್ನೆಚ್ಚರಿಕೆ ನಾವು ಪೊಲೀಸ್ ಇಲಾಖೆ ಪರ್ಮಿಷನ್ ತಗೊಂಡಿದ್ವಿ ಎಲ್ಲ ಪರ್ಮಿಷನ್ ತಗೊಂಡಿದ್ವಿ ನಾವೇನು ಬೇರೆ ಥರ ಆಕ್ಟಿವಿಟಿ ಮಾಡಕ್ಕೆ ಹೋಗಿದ್ದಲ್ಲ ನ್ಯಾಯ ರೈತರಿಗೆ ಆಗ್ತಿರೋ ಅನ್ಯಾಯನ ಕೇಳಕ್ಕೆ ಹೋಗ್ತಾ ಅಷ್ಟೇ ನೇಮಾವತಿ ವಿಚಾರ ಬಗ್ಗೆ ಸಾಕಷ್ಟು ಹೋರಾಟ ಮಾಡ್ಕೊಂಡು ಬಂದಿದ್ರ ಆದ್ರೂ ಕೂಡ ನಿಮ್ಮ ಹೋರಾಟಕ್ಕೆ ಯಾವುದೇ ಅಂತಿಮ ಸಿಕ್ಕಿಲ್ಲ ಇದು ನಿಮ್ಮ ಮಾತು ಸತ್ಯ ಇದು ಏಮಾವತಿ ಹೋರಾಟಕ್ಕೆ ಒಬ್ಬ ಸರಿ ಮಾಜಿ ಸದಸ್ಯರು ಎಚ್ ಎಂ ರೇವಣ್ಣ ಬಂದಿದ್ರೆ ರೇವಣ್ಣ ಅಲ್ಲಿ ಮರವೇ ವ್ಯಕ್ತಿ ಎತ್ತರ ಯಾವ್ದು ಪಕ್ಷ ಆಗಲಿ ನಮ್ಮ ತಾಲೂಕು ಬಂದಿಂತ್ಕೊಂಡು ಇದೇ ತರ ವ್ಯಕ್ತಿತ್ವ ಎಲ್ಲಾ ಜನತೆ ಬರಬೇಕಾಗಿತ್ತು ಯಾಕೆ ಬರ್ತಾರೆ ನಾನು ಅದೇ ಕೇಳ್ತಾ ಇರೋದು ಅದು ಪಕ್ಕ ತಾಲೂಕಲ್ಲಿ ಯಾಕೆ ಅಂತ ಅವ್ರ ಪಕ್ಷದಲ್ಲಿ ಇದ್ರು ಅವರು ಸರ್ಕಾರ ಇದ್ರು ಅವ್ರು ಕೇಳ್ತಾರೆ ನಾನು ನೀರು ವಿರೋಧ ಮಾಡ್ತಾ ಇದ್ರ ನಮ್ಮಲ್ಲಿ ಅದೇ ದೌರ್ಭಾಗ್ಯ ಗೊತ್ತಾಗ್ತಿಲ್ಲ ನನಗೆ ಸತ್ಯ ಹೋರಾಟ ಮಾಡಿದ್ವಿ ರಸ್ತೆಯಾಗಿ ಹೋರಾಟ ಮಾಡಿದ್ವಿ ಈಗ ಅಲ್ಲೂ ಕೂಡ ನಿಮ್ ರೈತರ ವಿರೋಧ ಮಾಡ್ತಾರೆ ನನ್ನೆ ಕೂಡ ವಿರೋಧ ಮಾಡಿದ್ದಾರೆ ಸಂಸದ್ ನಮ್ಮ ರೈತ ಮನವೊಲಿಸ್ತೀವಿ ನಾವು ರಾಜ್ಯಾಧ್ಯಕ್ಷ ಮುಖ್ಯ ಮಾತಾಡಿ ರೈತ ಮನವೊಲಿಸಿ ನಾವೇ ಆ ತಾಲೂಕಿಗೆ ಹೋಯ್ತೀವಿ ನಮ್ಮ ಪ್ರತಿನಿಧಿಗಳು ಬಿರ್ಕೈ ಆಗಲ್ಲ ನಾವು ಹೋಗ್ತೀವಿ ಆ ತಾಲೂಕಿಗೆ ಎಲ್ಲ ಅಂತಂದ್ರೆ ನಾವು ಬೇರೆ ಇಲ್ಲ ಕುಣಲಿ ಬೇರೆ ಇಲ್ಲ ಈ ತಿಪ್ಪಣ್ಣಿ ನೀರು ತುಂಬಿದ್ರೆ ಇಬ್ಬರು ನೀರು ಬರ್ತದೆ ನಾವೇನ ಬೇರೆ ಅಲ್ಲಿ ಸೋರ್ಸ್ ನೀರು ಅಲ್ಲಿ ನೋಡಿದ್ರೆ ಅಲ್ಲಿ ನಮ್ಮ ರೈತರು ತಾನೆ ಏನು ತೊಂದರೆ ಇಲ್ಲ ಯಾವ್ದೋ ಅಭಿವ್ಯಕ್ತಿ ರಾಜಕೀಯ ಮಾತು ಕೇಳಿ ರೈತರು ಇದು ಅಗೇತನ ಸಾಫ್ಸೋದು ಬೇಡ ನಮಗೆ ಬರ್ಬೇಕಿರೋ ಮುಖಾಟಿ ಸಿ ನೀರು ಕೊಡೋದು ಅಷ್ಟೇ ನೀವು ಅವ್ರ ತರ ಗೇಟ್ ಬೋಲ್ ಅವರ ತಲೆ ಇದೆ ಮಾಡ್ಕೊಂಡು ರೆಡಿ ಮಾಡ್ಕೊಳ್ಳಿ ಯಾವ ಜನಪ್ರಿಯಿಂದ ನಿಂತ್ಕೊಂಡು ಮುಖಾಟಿಯಲ್ಲಿ ನೀರು ಬಿಡಬೇಕು ಗೇಟ್ ಕೂಡ ಮಾಡ್ಕೊಳ್ಳಿ ಬೇಡ ನಮಗೆ ಅದು ರೈತ ಮನವಾಸ ನಾವು ಪ್ರಯತ್ನ ಮಾಡ್ತೀವಿ ಜನಪ್ರಿಯ ಕೈಲಿ ಆಗಲ್ಲಪ್ಪ ನೀವೇ ಮಾಡಿಬಿಟ್ಟಪ್ಪ ಲೋಕೇಶು ಏನೋ ಮಾಧ್ಯಮದಲ್ಲಿ ಹೇಳಿದೀರಪ್ಪ ನೀನೇ ಮಾಡಿದ್ರೆ ಆಯ್ತಾ ಬದಾನೇ ಮಾಡಿ ನಾನು ಕೂಡ ನಮಗೆ ಪೂರ್ಣ ಪ್ರಮಾಣ ಮಾಧ್ಯಮ ಸ್ಪಂದಿಸ್ತಾವ್ರೆ ಕಾರಣ ರೈತ ಸಂಘ ಪ್ರೀತಿಯವ್ರೆ ರಾಜಕಾರಣಿಗಳಿಗೆ ರೈಸ್ ಪ್ರೀತಿ ಇದ್ದವರು ಮಾಧ್ಯಮಿಕರಿಗೆ ನಮ್ಮ ರೈಸ್ ಪ್ರೀತಿ ಇದೆ ನಮ್ಮಲ್ಲಿ ಏನೂ ಇಲ್ಲ ಏನೂ ಇಲ್ಲ ಅಂತಂದು ಹೋರಾಟ ಮಾಡ್ತೀವಿ ಆರ್ಥಿಕವಾಗಿ ನಾವು ಹಿಂದುಳಿದ್ವಿ ಆದರೂ ಕೂಡ ಮಾಧ್ಯಮಿಕರು ಪೂರ್ಣಮಾನ ಸ್ಪಂದಿಸ್ತಾರೆ ಅವ್ರಿಗೆ ಮೊಟ್ಟು ಮೊದಲನೆಯಾಗಿ ನಾನು ಧನ್ಯವಾದಗಳು ಮತ್ತು ಪೂರ್ಣ ಹೇಮಾತಿ ಬಗ್ಗೆ ಸಾಕಷ್ಟು ಹೋರಾಟ ಬಂದರು ನಾವು ಕೂಡ ಅವ್ರು ಸ್ಪಂದಿಸ್ತೀವಿ ಅವರು ಹೋರಾಟ ಎಲ್ಲಿ ಇರ್ತದೆ ಅಂದರೆ ರಾಜಕಾರಣಿ ಕಣ್ತರಿಸುವವರೆಗೂ ಇರುತ್ತೆ ನಾವು ಹೋರಾಟ ಮಾಡ್ತಾನೆ ಇರ್ತೀವಿ ਰਾਜ ਗਰਾਜ ਦੇ ਰੱਖਣ ਦੇ ਕੇ ਜੈ ਵੇਟ ਹੋਰਾਟ ਗਾੜ ਦੇ ਕੇ ਜੈ ਵੇਟ ਬੰਦ ਗਲ ਦੇ ਕੇ ਜੈ ਨਦੀ ਤਾਲੂ ਗੇਂਦ ਬਾਂਦਵਰੀ ਦੇ ਕੇ ਜੈ ਨਦੀ ਚੇਪੇ ਗੋੜ ਦੇ ਕੇ ਜੈ